ನಂದಿ ಪಬ್ಲಿಕ್ ವನಸಿರಿ ಫೌಂಡೇಶನ್ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಮಸ್ಕಿ ನಗರದ ನಂದಿ ಪಬ್ಲಿಕ್ ಶಾಲೆಯಲ್ಲಿ ವನಸಿರಿ ಫೌಂಡೇಶನ್ ತಾಲೂಕು ಘಟಕದ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಗೌಡರವರು ಮಾತನಾಡಿದರು ಈ ಕಾರ್ಯಕ್ರಮದಲ್ಲಿ ಮಸ್ಕಿ ವನಸಿರಿ ಫೌಂಡೇಶನ್ ತಾಲೂಕು ಘಟಕದ ಅಧ್ಯಕ್ಷರಾದ ರಾಜು ಪತ್ತಾರ ಬಳಗಾನೂರ ನಂದಿ ಪಬ್ಲಿಕ್ ಶಾಲೆಯ ಅಧ್ಯಕ್ಷರಾದ ರವಿಕುಮಾರ್ ಅಚ್ಚಪ್ಪನವರ್ ಅಮರೇಗೌಡ ಪಾಟೀಲ ನಾಗರಾಜರಮಠ ಅಂಬಿಕಾ ಪಾಟೀಲ ಶರಣಮ್ಮ ಹಸ್ಮಾ ಬೇಗಮ್ ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು ಪರಿಸರ ಸಂರಕ್ಷಣೆ ಯೋಜನೆ ಮಾಡಿಕೊಂಡು ಪ್ರತಿಯೊಬ್ಬ ಭಾರತೀಯ ನಾಗರಿಕರು ಮತ್ತು ಶಾಲಾ ಮಕ್ಕಳು ಹಾಗೂ ನಾಗರಿಕರು ಅಥವಾ ಸಾರ್ವಜನಿಕರು ಎಲ್ಲ ಸೇರಿ ಈಗ ಒಂದು ಮರಗಳನ್ನು ಬೆಳೆಸುವಂಥ ಬಹಳ ಅವಶ್ಯಕತೆ ಇದೆ ಗ್ಲೋಬಲ ಗ್ಲೋಬಲ್ ಮೆಜರ್ ಪ್ರಕಾರ ಅಂದರೆ ಜಾಗತಿಕ ಮಾಪನದ ಪ್ರಕಾರ ಸದ್ಯಕ್ಕೆ ನಮಗೆ ಏನಿಲ್ಲ ಅಂದರೂ ಹತ್ತು ಲಕ್ಷ ಕೋಟಿ ಹತ್ತು ಲಕ್ಷ ಕೋಟಿಯಷ್ಟು ಗಿಡಗಳ ಅವಶ್ಯಕತೆ ಇದೆ ಇವತ್ತು ಪ್ರೆಸೆಂಟ್ ಸೆನ್ಸಸ್ ನೋಡಿದರೆ ಯಾಕಂದರೆ ಮರಗಳನ್ನು ಕಟ್ ಮಾಡೋದು ಜಾಸ್ತಿ ಆಗ್ತಾ ಇದೆ ಬೆಳವಣಿಗೆ ಇಲ್ಲ ಬೆಳೆಸುವಂಥ ಒಂದು ಸೂಚನೆಗಳು ನಡೀತಾ ಇಲ್ಲ ಪ್ರತಿ ವರ್ಷ ಸಾವಿರಾರು ಮರಗಳನ್ನು ಸಾವಿರಾರು ಎಕರೆ ಎಕರೆ ಗಂಟೆ ಮರಗಳನ್ನು ನಡೀತಾ ಇದ್ದಾರೆ ಮುಖ್ಯ ಸಮಸ್ಯೆ ಅಂತ ಹೇಳಿ ಕಡಿತ ಜಾಸ್ತಿ ಆಗಿದೆ ಮರ ನೆಡೋರು ಯಾರೂ ಇಲ್ಲ ಅದಕ್ಕೋಸ್ಕರ ನಾವು ಗ್ಲೋಬಲ್ ಟರ್ಮಿ ಈಗ ಗ್ಲೋಬಲ್ ವಾರ್ಮಿಂಗು ಮಳೆಗಳ ಒಂದು ಪ್ರಮಾಣ ಕುಸಿದಿರೋ ಎಲ್ಲ ಮುಖ್ಯ ಕಾರಣ ಏನಂತಂದರೆ ಈ ಮರಗಳು ಅಥವಾ ಅರಣ್ಯಗಳು ನಾಶವಾಗ್ತಿರೋದೇ ಒಂದು ಮುಖ್ಯ ಕಾರಣ ಇದು ನಮ್ಮೆಲ್ಲರ ಹೊಣೆ ನಾಳೆ ಇದರಿಂದ ಏನಾದರೂ ಒಂದು ಪರಿಣಾಮ ಬೀರುತ್ತಂದರೆ ಇದು ಜಾಗತಿಕವಾಗಿ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ ಅದಕ್ಕೆ ಆ ರೀತಿ ಆಗಬಾರ್ದು ಅಂತಂದರೆ ಇದ್ರ ಬಗ್ಗೆ ಮಕ್ಕಳಲ್ಲಿ ಸಾರ್ವಜನಿಕರಲ್ಲಿ ಮತ್ತು ಎಲ್ಲ ನಾಗರಿಕರು ನೌಕರರು ಎಲ್ಲ ಇಲಾಖೆಯವರು ಒಗ್ಗು ಒಗ್ಗಟ್ಟಾಗಿ ಒಂದು ಒಂದು ಯೋಜನೆಯನ್ನು ಪ್ರತಿ ವರ್ಷ ನಾವು ಹೇಗೆ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ ಕೆಲವು ಮುಖ್ಯ ಸಮಾರಂಭಗಳು ಮತ್ತು ಹಬ್ಬಗಳನ್ನು ಹೇಗೆ ಆಚರಣೆ ಮಾಡ್ತೀವೋ ಅದೇ ರೀತಿ ಒಂದು ಪರಿಸರ ಸಂರಕ್ಷಣಾ ದಿನ ಅಂತೇಳಿ ಈ ಒಂದು ದಿನವನ್ನು ನಾವು ಸ್ವಯಂ ಪ್ರೇರಿತವಾಗಿ ತುಂಬನ ಧನದಿಂದ ಈ ಯೋಜನೆಯನ್ನು ಜಾರಿಗೆ ಬರುತ್ತಿದ್ದೆ ಮುಂದೆ ನಮ್ಮ ಪೀಳಿಗೆ ಇನ್ನು ಒಂದು ಹತ್ತು ವರ್ಷದಲ್ಲಿ ನಮ್ಮ ಪೀಳಿಗೆ ಮತ್ತು ನಮ್ಮ ಪರಿಸರ ತುಂಬ ಅಭಿವೃದ್ಧಿ ಹೊಂದುತ್ತೆ ಮತ್ತು ತುಂಬ ಉತ್ತಮವಾಗಿರ್ತಕ್ಕಂಥ ಎಲ್ಲ ಮಕ್ಕಳಲ್ಲಿ ನಾವು ಒಂದು ಈ ಯೋಜನೆಯ ಮುಖಾಂತರ ಒಂದು ಸಸಿ ನೆಡುವ ಒಂದು ಕ್ರಿಯೆಗಳ ಮುಖಾಂತರ ಮಕ್ಕಳಲ್ಲಿ ನಾವು ಜಾಗೃತಿಯನ್ನು